ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ಕ್ರೋಧಿನಾಮ ಸಂವತ್ಸರ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಮತ್ತೆ 2025 ಮಾರ್ಚ್ 30ನೇ ತಾರೀಕಿನಿಂದ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರ ಈ ಥರ ಏನು ಈ ವಾರ್ಷಿಕ ಹೆಸರುಗಳು ಇದೆಯೋ ಆ ಹೆಸರಿಗೆ ತಕ್ಕಂತೆಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಏನು ಪ್ರಾಪಂಚಿಕ ವಿಷಯದಲ್ಲಿ, ಮೇಯ್ನ್ ನಮ್ಮ ಜೀವನ ಅಂತ ಅಲ್ಲ, ಮೇಯ್ನ್ ಒಟ್ಟಾರೆ ಪ್ರಾಪಂಚಿಕ ವಿಷಯದಲ್ಲಿ ನಾವೇನೆಲ್ಲ ನೋವು ಪಟ್ಕೊತ ಬರ್ತಾ ಇದೀವಿ, ನೋಡ್ತಾ ಬರ್ತಾ ಇದ್ದೀವಿ, ಅದು ನಿಮಗೆ ಗೊತ್ತೇ ಇದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲೆಲ್ಲೂ ಕ್ರೋಧಗಳು ಜಾಸ್ತಿ. ಅದು ಆ ಕಡೆ ರಾಜಕೀಯ ಒಂದು ಪಕ್ಷದಲ್ಲೂ ಅಷ್ಟೇ, ಸಾಮಾಜಿಕ ವರ್ಗಗಳಲ್ಲೂ ಅಷ್ಟೇ ಕ್ರೋಧ, ಅಸೂಯೆ ಜಾಸ್ತಿ ಆಗಿರ್ತಕ್ಕಂತಹ ನಾವು ಸ್ಥಿತಿಗತಿಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ವಿಕಾರಿ ನಾಮ ಸಂವತ್ಸರ ನಿಮಗೆ 2020ನೇ ಇಸ್ವಿಯಲ್ಲಿ ನಾವು ಯಾವ ಥರ ಜೀವನವನ್ನು ನಾವು ನೋಡಿದ್ವಿ ಆ ಸಂವತ್ಸರದಲ್ಲಿ, ಆ ವರ್ಷದಲ್ಲಿ ಅಂತ ನಿಮಗೆ ಗೊತ್ತೇ ಇದೆ. ವಿಕಾರಿ ನಾಮ ಸಂವತ್ಸರ ಅಂದರೆ ನಿಮಗೆ ಗೊತ್ತೇ ಇದೆ, ನಾವು ಕೊರೋನಾ ಅಂತಕ್ಕಂತಹ ಮಹಾಮಾರಿಯಿಂದ ನಾವು ತುಂಬಾ ನೋವು ಪಟ್ಬಿಟ್ವಿ, ತುಂಬ ಜನನ ಕಳ್ಕೊಂಡ್ವಿ. ವಿಕಾರಿ ನಾಮ ಸಂವತ್ಸರ ನೋಡಿ, ಹೆಸರೇ ಹೇಳ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ನಾವು ಯಾಕೆ ಇಷ್ಟೆಲ್ಲ ದ್ವೇಷ ಅಸೂಯೆ ಬಂತು ಅಂತ ನಾವು ನೋಡೋದೇ ಆದರೆ ಒಂದ್ಸಲ ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳು ಒಂದೇ ರಾಶಿಯಲ್ಲಿ ತುಂಬ ದಿನಗಳು ಇರ್ತಕ್ಕಂತಹ ನಾವು ಪರಿಸ್ಥಿತಿ ನಾವು ನೋಡ್ಕೊತ ಬಂದಿದ್ದೀವಿ. ನೋಡಿ, ಕುಜ 45 ದಿನಕ್ಕೆ ಒಂದು ಮನೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು. ಆದರೆ ಕುಜ ಗ್ರಹ 6 ತಿಂಗಳಾದ್ರೂ ಕುಜ ಸ್ತಂಭನ ಆಗಿಬಿಟ್ಟು ಓನ್ಲಿ ಕೇವಲ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಶುಕ್ರ ವಕ್ರಿಯಾಗಿ ಹೆಚ್ಚು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದು, ಬುಧ ಗ್ರಹ ಕೂಡ 20-25 ದಿನಕ್ಕೆ ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಕ್ಕಂತಹ ಬುಧ ಕೂಡ 6 ತಿಂಗಳುಗಳ ಕಾಲ ಒಂದೇ ರಾಶಿಯಲ್ಲಿ ಸಂಚಾರ ಮಾಡಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಗುರು ವಕ್ರಿ, ಶನಿ ವಕ್ರಿ, ನೋಡಿ ಎಲ್ಲ ವಕ್ರಿ ಗ್ರಹಗಳು, ಒಳ್ಳೆ ಒಳ್ಳೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ಸ್ ಗ್ರಹಗಳು ಗುರು, ಶುಕ್ರ, ಬುಧ ಇವರೆಲ್ಲ ವಕ್ರಿಯಾಗಿ ಬಹಳಷ್ಟು ದಿನಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಾಕಷ್ಟು ನೋವು, ಅಡೆತಡೆಗಳನ್ನು ನಾವು ನೋಡ್ಕೊತ ಬರ್ತಾ ಇದ್ದೀವಿ. ಆದರೆ ಈ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಅಂತ ಏನಿದೆ, ಈ ಒಂದು ಸಂವತ್ಸರ ಏನು ವರ್ಷ ಇದೆ, ಈ ವರ್ಷದಲ್ಲಿ ಯಾವುದೇ ತರಹದ ಗ್ರಹಗಳು ಹೆಚ್ಚು ಹೆಚ್ಚು ದಿನಗಳು ಒಂದೇ ರಾಶಿಯಲ್ಲಿ ಇರೋದಿಲ್ಲ, ಹೆಚ್ಚು ಹೆಚ್ಚು ಗ್ರಹಗಳು ವಕ್ರಿಯಾಗಿ ಕೂಡ ಇರೋದಿಲ್ಲ. ಸೊ ಇನ್ನು ಮುಂದಕ್ಕೆ ಆದ್ರೂ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲ ವರ್ಗದ ಜನಗಳು ಕೂಡ ಒಳ್ಳೆಯ ಒಂದು ಜೀವನ ನಡೆಸುತ್ತಾ ಹೋಗ್ತಾರೆ, ಹೋಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದ್ವಾದಶ ರಾಶಿ ಫಲಿತಾಂಶಗಳ ಹೇಗಿದೆ ಈ ವರ್ಷ ಅಂತ ನೋಡ್ಕೊತ ಒಂದೊಂದೇ ರಾಶಿಯಿಂದ ನೋಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಏನೂ ಹೇಳ್ಕೋಬಾರ್ದು. Just date of birth, timings, ನೀವೆಲ್ಲುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಹೇಳಿದರೆ ಸಾಕು. ನಿಮ್ಮ ಜೀವನದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಜಾಸ್ತಿ ಪೂಜೆ ಮಾಡ್ಕೊತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಟು ಮಾಡ್ಕೊತಾ ಹೋಗಬೇಕು. ಮತ್ತು ಅಪ್ಕಮಿಂಗ್ ಡೇಸ್, ಮುಂಬರುವ ದಿನಗಳು ಹೇಗಿರುತ್ತೆ, ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂತರ ನೀವು ಕ್ವಶನ್ಸ್ನ ಕೇಳಬೇಕಾಗುತ್ತೆ. ಹಾಗೂ ನನಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರಶ್ನಾ ಕುಂಡಲಿಯಲ್ಲಿ ನೋಡಬೇಕಾಗುತ್ತೆ. ಆ ಪ್ರಶ್ನಾ ಕುಂಡಲಿ ಕೂಡ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ, ನಿಮಗೆ ಗೊತ್ತಿರ್ತಕ್ಕಂತಹ ಬ್ರಾಹ್ಮಣರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ನಮಗೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ನಾವು ಯಾವುದೋ ಒಂದು ಜ್ಯೋತಿಷಿ ಹತ್ರ ಹೋಗ್ತೀವಿ. ಈ ಜ್ಯೋತಿಷಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಶನಿ ಬಂದಾಗ ನೀಳಮಣಿ ಉಂಗುರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹಾಕ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ ಸ್ನೇಹಿತರೆ. ಉಂಗುರ ಹಾಕ್ಕೊಂಡ್ರೆ ಅದರಿಂದ ಇನ್ನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿನಃ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಉಂಗುರ ಹಾಕ್ಕೊಂಡ ತಕ್ಷಣ ನಮಗೆ ಜೀವನದಲ್ಲಿ ಎಲ್ಲ ನಮಗೆ ಜೀವನ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ಭಾವನೆ ಬೇಡ. ಅದು ತುಂಬಾ, ಅದು ಆ ಸೆಂಟೆನ್ಸ್ ಫೇಕ್ ಅಂತಲೇ ನಾನು ಹೇಳ್ತೀನಿ. ಮತ್ತು ನಾವು ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಹೋಮ ಮಾಡಿಸಿದ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅಥವಾ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಂದು 10,000 ಹಾಕ್ಬಿಟ್ರೆ ಅವ್ರು ಕುತ್ಕೊಂಡು ಅಲ್ಲಿ ಹೋಮ ಮಾಡ್ತಾರೆ, ನಮಗಿಲ್ಲಿ ಜೀವನ ಚೆನ್ನಾಗಾಗ್ಬಿಡುತ್ತೆ, ಇದು ಕೂಡ ಸುಳ್ಳು. ದಯವಿಟ್ಟು ನಿಮ್ಮ ದುಡ್ಡನ್ನು ಕಳ್ಕೊಳೋದಕ್ಕೆ ಹೋಗಬೇಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ. ನಾವೇ ಕಷ್ಟಪಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಇದ್ದಂತೆ ಅವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು.
ಮತ್ತು ಸ್ನೇಹಿತರೆ ನೋಡಿ, ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನಕ್ಕೆ ಒಂದು ಗಾಬರಿ ಆಗ್ತಾ ಇರುತ್ತೆ. ಯಾರಿಗೆ ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ನೋಡೋದೇ ಆದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ ಅಂತಹ ಜನರಿಗೆ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಮಾಡ್ತಾ ಹೋಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಅಂತ ಅಂದರೆ ಏನು ಅಂತ ನಿಮಗೆ ಅನಿಸ್ಬೋದು. ಅದೇನು ಅಂತಂದು ಹೇಳ್ಬಿಟ್ಟು, ಅಷ್ಟಕವರ್ಗ ಬಿಂದುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಜಾತಕದಲ್ಲಿ ಒಂದೊಂದು ರಾಶಿಗೆ ಗ್ರಹಗಳು ಕೊಟ್ಟಿರ್ತಕ್ಕಂತಹ ಸ್ಕೋರ್, ಅವರು ಇರ್ತಕ್ಕಂತಹ ಸ್ಥಿತಿಗತಿಗೆ ಅನುಗುಣವಾಗಿ ಅವರು ಒಂದೊಂದು ಮನೆಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಕೊತ ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್ 5 ಬಿಂದು, 6 ಬಿಂದು, ಈ ಥರ ಜಾಸ್ತಿ ಬಿಂದುಗಳು ಕೊಟ್ಟಿದ್ರೆ ಆ ಗ್ರಹ ತುಂಬ ಒಳ್ಳೆ ಫಲಿತಾಂಶ ಕೊಡುತ್ತೆ ನಿಮಗೆ ಆ ದಶ ಬಂದಾಗ ಅಂತ ಅರ್ಥ. ಅದೇ 0, 1, 2 ಈ ಥರ ಬಿಂದುಗಳು ಇದ್ದಾಗ ಆ ಗ್ರಹ ದಶ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿಯಲ್ಲೂ ಕೂಡ ಇದೇ ಥರನೇ ಇರುತ್ತೆ. ಆಮೇಲೆ ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಶನಿ ಮಂತ್ರನೂ ಕೂಡ ಹೇಳ್ಕೋಬಾರ್ದು ಅಂತಲೇ ನಾನು ಹೇಳ್ತೀನಿ. ಉಂಗುರ ಕೂಡ ಹಾಕ್ಕೋಬಾರ್ದು. ಶನಿಗೆ ಮತ್ತೆ ಏನು ಮಾಡ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಶನಿಯನ್ನು ಪ್ರಸನ್ನ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸ್ಕೊಂತ ಹೋಗಬೇಕು. ವೃದ್ಧರಿಗೆ ಸೇವೆ ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಪೂಜೆ, ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು. ಆಮೇಲೆ ಶನಿಗೆ ಇಷ್ಟವಾಗಿರ್ತಕ್ಕಂತಹ ತ್ರಯೋದಶಿ ದಿನ ಅವತ್ತು ಅವರಿಗೋಸ್ಕರನೇ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರದೋಷ ಕಾಲದಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಕಾಗೆಗಳಿಗೆ, ಪಕ್ಷಿಗಳಿಗೆ ನಮಗೆ ಸಾಧ್ಯವಾದಷ್ಟು ಆಹಾರ ಅನ್ನಗಳನ್ನು ಅಥವಾ ಆಹಾರ ನೀರನ್ನು ಒದಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತೊಂದರೆ ಮಾಡದಂತೆ ಅವ್ರಿಗೆ ಅವ್ರ ಕಷ್ಟ ಕಾಲದಲ್ಲಿ ನಮಗೆ ಆದಷ್ಟು ತೋಚಿದಷ್ಟು ಸಹಾಯ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಈ ಥರ ಸಾವಿರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಶನಿ ಪ್ರಸನ್ನನಾಗ್ತಾರೆ. ನೀವು ಎಲ್ಲ ತಪ್ಪುಗಳನ್ನು ಮಾಡಿ ಮತ್ತೆ ಶನಿ ಮಂತ್ರ ಹೇಳ್ಕೊತ ಹೋದರೆ ಶನಿ ನಿಮಗೆ ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಉಂಗುರ ಮತ್ತು ದೊಡ್ಡ ದೊಡ್ಡ ಹೋಮ ಇದನ್ನೆಲ್ಲ ಮಾಡ್ಕೊತಾ ಹೋಗ್ಬಿಟ್ರೆ ನಮಗೆ ಕಷ್ಟ ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ. ಈ ಮಾತು ಸುಳ್ಳು. ಇದು ನಿಮಗೆ ಅರ್ಥ ಆಗಲಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದು ರಾಶಿ ಬಗ್ಗೆನೂ ಕೂಡ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಇನ್ನು ಮುಂದಕ್ಕೆ.
2025 ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಸಿಂಹ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಒಂದು ಚಿಕ್ಕ ಕಿವಿ ಮಾತು. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನಿಮ್ಮ ಹೆಸರು ಇಷ್ಟು ಮಾತ್ರ ಬೇಕು. ನೀವು ಹುಟ್ಟಿರ್ತಕ್ಕಂಥ date of birth, timings compulsory ಬೇಕು. ಇಲ್ಲ ಅಂತಂದರೆ ಪರಿಪೂರ್ಣವಾಗಿ ಜ್ಯೋತಿಷ್ಯದ ಒಂದು ಕನ್ಸಲ್ಟೇಷನ್ ಕೊಡಲಿಕ್ಕೆ ಆಗಲ್ಲ. So date of birth, timings ಇರ್ತಕ್ಕಂಥವ್ರಿಗೆ ಸೊ ನೀವು ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು. ನಾನೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಟೋಟಲ್ ಜಾತಕ ಚಕ್ರದಲ್ಲಿ ಯಾವ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇದೆ, ಆ ಗ್ರಹಕ್ಕೆ ನೀವು ಏನು ಮಾಡ್ಕೋಬೇಕು, ನೀವೇ ಕಷ್ಟಪಟ್ಟು ಸಿಂಪಲ್ ಆಗಿರ್ತಕ್ಕಂತಹ ಪರಿಹಾರಗಳಿರುತ್ತೆ. ಕೆಲವೊಂದು ಮಂತ್ರಗಳು ಕೂಡ ನಾನು ನಿಮಗೆ ಕೊಡ್ತೇನೆ. ನೀವು ಅದನ್ನು ಮಾಡ್ಕೊತಾ ಹೋಗ್ತಾ ಹೋದಂತೆಲ್ಲ ನಿಮ್ಮ ಜೀವನದಲ್ಲಿ ಸ್ವಲ್ಪ ಪೀಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನೊಂದು ಮಾತನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪೂರ್ತಿಯಾಗಿ ಕರ್ಮವನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಆಗಲ್ಲ, ಪೂರ್ತಿ ಕರ್ಮವನ್ನು ಕಳ್ಕೊಳ್ಳೋದಕ್ಕಾಗಲ್ಲ. ಜಸ್ಟ್ ಸ್ವಲ್ಪನಾದ್ರೂ ಕಡಿಮೆ ಮಾಡಿಕೊಂಡು ಒಂದು ಮೈಂಡ್ನ ಪಾಸಿಟಿವ್ ಇಟ್ಕೊಂಡು ಹೋಗೋದಕ್ಕೆ ಕೆಲವೊಂದು ಪರಿಹಾರಗಳು ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ ವಿನಃ ಮಿಕ್ಕಿದೆಲ್ಲ ಅಂದರೆ 21 ದಿನಗಳಲ್ಲಿ ಸರಳ ಪರಿಹಾರ ಅಥವಾ 21 ದಿನಗಳಲ್ಲಿ ಈ ಪರಿಹಾರ ಮಾಡ್ಕೊಂಬಿಟ್ರೆ ನಿಮಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ, ಅಥವಾ ನೀವೆಲ್ಲೋ ಇರ್ತೀರಾ, ಯಾರಿಗೋ ನೀವು ದುಡ್ಡು ಹಾಕ್ಬಿಟ್ರೆ ಅವರು ಹೋಮ ಏನಾದರೂ ಮಾಡಿಬಿಟ್ರೆ ನಿಮಗೆ ಪರಿಹಾರ ಆಗಿಬಿಡುತ್ತೆ, ಇದೆಲ್ಲನೂ ಸುಳ್ಳು. ಏನಾದರೂ ಕ್ಷೇತ್ರದಲ್ಲಿ ಮಾತ್ರ ಈ ಗೋಕರ್ಣ ಅಥವಾ ಧರ್ಮಸ್ಥಳ ಅಥವಾ ಫೇಮಸ್ ಹೊರನಾಡು, ಶೃಂಗೇರಿ ಅಂಥ ಒಂದು ಕ್ಷೇತ್ರಗಳಲ್ಲಿ ಕೆಲವೊಂದು ಸಾಮೂಹಿಕವಾಗಿ ಹೋಮಗಳನ್ನು ಮಾಡ್ತಾ ಇರ್ತಾರೆ. ಅಂಥ ಕ್ಷೇತ್ರಗಳಲ್ಲಿ ನೀವು ಬೇಕಾದರೆ ಒಂದು ಅವ್ರು ಎಷ್ಟು ಕೇಳ್ತಾರೆ, 500 1000 ರೂಪಾಯಿ ಹಾಕಿದರೆ ಅಲ್ಲಿ ಕ್ಷೇತ್ರದಲ್ಲಿ ಮಹಿಮೆ ಇರುತ್ತೆ. ನಿಮಗೆ ಹೆಸರಿನಲ್ಲಿ ಹೋಮಗಳನ್ನು ಮಾಡ್ತಾರಲ್ವ, ಅದು ತುಂಬ ನಿಮಗೆ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಯಾರ್ಯಾರೋ ಎಲ್ಲೆಲ್ಲೋ ಒಬ್ಬೊಬ್ಬರೇ ಇರ್ತಾರಲ್ವ, ಸೊ ಅವರೇ ಮನೇಲೆ ಕೂತ್ಕೊಂಡು ಅಥವಾ ಪರಿಹಾರಗಳನ್ನ ಮಾಡಿಕೊಡ್ತೀನಿ, ಇದೆಲ್ಲ ನೀವು ನಂಬಲಿಕ್ಕೆ ದಯವಿಟ್ಟು ಹೋಗಬೇಡಿ. ಕ್ಷೇತ್ರದಲ್ಲಾದರೆ ನೀವು ಬೇಕಾದರೆ ಮಾಡಿಸ್ಕೊಳ್ಳಿ. ಸ್ನೇಹಿತರೆ, ಈ ಸಿಂಹರಾಶಿ 2025ನೇ ಇಸ್ವಿಯಲ್ಲಿ ಯಾವ ತರಹದ ಫಲಿತಾಂಶಗಳಿದೆ ಅಂತ ನೋಡೋಣ. ಈ ಸಿಂಹರಾಶಿಯವರಿಗೆ ಇದೇ ಮಾರ್ಚ್ ಅಂದರೆ 2025 ಮಾರ್ಚ್ 29 ತಾರೀಕಿನಿಂದ ಅಷ್ಟಮ ಶನಿ ಪ್ರಾರಂಭ ಆಗ್ತಾ ಇದೆ. ಮೇ ತಿಂಗಳು 14ನೇ ತಾರೀಕಿನ ನಂತರ ಗುರು ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ರಾಹು ಬಂದ್ಬಿಟ್ಟು ಸಪ್ತಮ ಸ್ಥಾನದಲ್ಲಿ, ಕೇತು ಬಂದ್ಬಿಟ್ಟು ಜನ್ಮ ರಾಶಿಯಲ್ಲಿ ನಿಮಗೆ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇಲ್ಲಿ ನೋಡಿ, ಸಾಕಷ್ಟು ಮಂದಿ ಅಷ್ಟಮ ಶನಿ ಅಂತ ಹೇಳಿಬಿಟ್ಟು ನಿಮಗೆ ಹೇಳ್ತಾ ಇರ್ತಾರೆ, ಅಷ್ಟಮ ಶನಿ ಬರ್ತಾ ಇದೆ, ತುಂಬ ಕಷ್ಟಗಳಿರುತ್ತೆ ಅಂತಂದು. ನೋಡಿ, ಒಂದು ಮಾತನ್ನು ಹೇಳ್ತೀನಿ, ಈ ಅಷ್ಟಮ ಶನಿ ಆಗಿರ್ಬೋದು, ಸಾಡೆ ಸಾತಿ ಶನಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಅರ್ಧಾಷ್ಟಮ ಶನಿ ಆಗಿರ್ಬೋದು, ಯಾರಿಗೆ ಜಾಸ್ತಿ ತೊಂದರೆ ಕೊಡುತ್ತೆ ಅಂದರೆ ನಾನಿವಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಹೇಳ್ತೀನಿ, ಅಂಥವ್ರಿಗೆ ಮಾತ್ರ ಜಾಸ್ತಿ ತೊಂದರೆ ಕೊಡುತ್ತೆ. ಯಾರಿಗೆ ಶನಿ ಮಹಾದಶ ನಡೀತಾ ಇರುತ್ತೋ, ಯಾರಿಗೆ ಚಂದ್ರ ಮಹಾದಶ ನಡೀತಾ ಇರುತ್ತೋ ಅಂಥವರಿಗೆ ಸ್ವಲ್ಪ ಇದು ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ ಕೊಡ್ತಾ ಹೋಗುತ್ತೆ. ಮತ್ತು ಇವಾಗ ನಿಮಗೆ ನಿಮ್ಮ ಜನ್ಮ ಜಾತಕದಲ್ಲಿ ನೋಡ್ಕೊಳ್ಳಿ ಬೇಕಾದರೆ, ಶನಿ ಮೀನರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ ಈ ಮಾರ್ಚ್ 29 ತಾರೀಕಿನ ನಂತರ. ಆ ಮೀನರಾಶಿಗೆ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಇದನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಅಲ್ಲಿ ನಿಮಗೆ ಅಷ್ಟಕವರ್ಗ ಬಿಂದುಗಳೇನಾದರೂ 4, 5, 6 ಈ ಥರ ಕೊಟ್ಟಿದ್ದ ಪಕ್ಷದಲ್ಲಿ ಅಂತಹ ತೊಂದರೆಗಳು ಇರೋದಿಲ್ಲ, ಇದು ನೆನಪಲ್ಲಿ ಇಟ್ಕೊಳ್ಳಿ. ಯಾರಿಗೆ 0, 1, 2 ಈ ಥರ ಬಿಂದುಗಳು ಕೊಟ್ಟಿರ್ತಾರೋ ಅವರಿಗೆ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ ಇರುತ್ತೆ. ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಲಕ್ಷ ಲಕ್ಷ ಮಂದಿ ಇರ್ತಾರೆ, ಅವ್ರಿಗೆಲ್ಲರಿಗೂ ಅಷ್ಟಮ ಶನಿ ಒಂದೇ ತರಹ ಫಲಿತಾಂಶಗಳು ಕೊಡುತ್ತಾ? ಇದನ್ನು ನೀವೇ ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ. ಸೊ ಕಂಡೀಷನ್ಸ್ ನಾನು ಹೇಳಿದ್ದೀನಿ. ಸಾಮಾನ್ಯವಾಗಿ ಅಷ್ಟಮ ಶನಿ ಅಂತ ಹೇಳಿದ್ರೆ ನೋಡಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ಪೂರ್ತಿ ಕೆಟ್ಟ ಫಲಿತಾಂಶಗಳ, ಪೂರ್ತಿ ಒಳ್ಳೆ ಫಲಿತಾಂಶಗಳ, ಯಾರಿಗೆ ಈ ಥರ ಅಂದರೆ ಪೂರ್ತಿ ಒಳ್ಳೆ ಫಲಿತಾಂಶಗಳು ಸಿಗುತ್ತಾ, ಪೂರ್ತಿ ಕೆಟ್ಟ ಫಲಿತಾಂಶಗಳು ಸಿಗುತ್ತಾ ಅಂತಂದು ನಾನು ಇವಾಗಲೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹೇಳಿದ್ದಾಯಿತು. ಅಷ್ಟಕವರ್ಗ ಬಿಂದುಗಳು, ಶನಿ ಮಹಾದಶ ಈ ಥರ ಎಲ್ಲ ಹೇಳಿದ್ನಲ್ಲ, ಸೊ ಅದನ್ನು ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಅಷ್ಟಮ ಶನಿ ಅಂತ ಹೇಳಿದರೆ ಸ್ವಲ್ಪ ಉದ್ಯೋಗದಲ್ಲಿ ಸ್ವಲ್ಪ ಶಾರೀರಿಕವಾಗಿ ತೊಂದರೆಗಳನ್ನು ಅನುಭವಿಸ್ತೀರಾ, ಸ್ವಲ್ಪ ಎಫರ್ಟ್ ಜಾಸ್ತಿ ಆಗಬೇಕಾಗುತ್ತೆ, ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ತೊಂದರೆ ಅನುಭವಿಸ್ತಕ್ಕಂಥದ್ದು, ಆಮೇಲೆ ಸ್ವಲ್ಪ ನೆಗೆಟಿವ್ ಯೋಚನೆ ಬರ್ತಕ್ಕಂಥದ್ದು, ಫ್ಯಾಮಿಲಿಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಯಾರ ಜೊತೆ ಮಾತನಾಡೋಕ್ಕೆ ಇಂಟ್ರೆಸ್ಟ್ ಬಾರದೇ ಇರ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಈ ಒಂದು ಅಷ್ಟಮ ಶನಿಯಿಂದ ಬಳಲ್ತಾ ಇರಬೇಕಾಗುತ್ತೆ. ಆದರೆ ಯಾರಿಗೆ ಈಗಾಗಲೇ ಸಿಂಪ್ಟಮ್ಸ್ ಕಾಣಿಸ್ತಾ ಇರುತ್ತೆ, ಯಾಕೆಂದರೆ ಶನಿ ಮುಂದೆ ನಿಮಗಾಗಲೇ ಬರ್ತಾ ಇದ್ದಾರೆ, ಇನ್ನೊಂದು ವಾರಕ್ಕೆ ಅವ್ರು ಶನಿ ಚೇಂಜ್ ಆಗ್ತಾ ಇದೆ, ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ ಸಿಂಹರಾಶಿಯವರಿಗೆ. ಯಾರಿಗೆ ಈ ಥರ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತಾ ಇದೆ ಅವರಿಗೆ ಸ್ವಲ್ಪ ಆಗಲೇ ಶನಿ ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಇದೆ, ಮತ್ತು ಸ್ವಲ್ಪ ದಶಾಭುಕ್ತಿನೂ ಕೂಡ ಚೇಂಜ್ ಅಂದರೆ ಸ್ವಲ್ಪ ಚೆನ್ನಾಗಿಲ್ಲ ಅನ್ನೋದು ನೆನಪಲ್ಲಿ ಇಟ್ಕೊಂಬಿಡಿ. ಯಾರಿಗೆ ಇನ್ನೂ ಪಾಸಿಟಿವ್ ಮೈಂಡ್ ಇದೆ, ಇನ್ನೂ ಚೆನ್ನಾಗಿರುತ್ತೆ, ಉದ್ಯೋಗದಲ್ಲಿ ಯಾವ ತೊಂದರೆ ಇಲ್ಲ ಅಂತಂದರೆ ಅವ್ರಿಗೆ ದಶಾಭುಕ್ತಿ ಚೆನ್ನಾಗಿದೆ, ಅಷ್ಟಮ ಶನಿ ದೋಷ ಅಷ್ಟೊಂದು ತೊಂದರೆ ಮಾಡಲ್ಲ ಅಂತ ಅರ್ಥ. ಮತ್ತು ಈ ಅಷ್ಟಮ ಶನಿ ಏನೇ ಇರಲಿ, ಏನೇ ದೋಷಪೂರಿತವಾಗಿರಲಿ, ಮೇಯಿಂದ ನಿಮಗೆ ಗುರುಬಲ ಬರ್ತಾ ಇದೆ. ಸೊ ಗುರುಬಲ ಬರ್ತಾ ಇರೋದ್ರಿಂದ ನಿಮಗೆ ಎಷ್ಟೇ ತೊಂದರೆ ಕಷ್ಟ ನಷ್ಟಗಳಿದ್ದರೂ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಬಾರದಂತೆ ಹಣಕಾಸಿನ ವಿಚಾರದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ನಿಮಗೆ ಒಳ್ಳೆಯ ವಿಷಯಗಳು, ಸಂತಾನದಿಂದ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದು. ಸೊ ಮತ್ತು ಮದುವೆ ಆಗದೇ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಮದುವೆ ಆಗುವ ಲಕ್ಷಣಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ನಿಮ್ಮ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಅಷ್ಟಮ ಶನಿ ಅಂದರೆ ಅಲ್ಲಿ ನಿಮಗೆ ದುಡ್ಡು ಕಟ್ ಮಾಡ್ತಾ ಹೋಗ್ತಾರೆ, ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಗುರು ನಿಮಗೆ ದುಡ್ಡು ಕೊಡ್ತಾ ಇರ್ತಾರೆ, ಈ ಕಡೆ ಶನಿ ಅಷ್ಟಮ ಶನಿ ಅಲ್ವಾ, ಸೊ ದುಡ್ಡು ಜಾಸ್ತಿ ಖರ್ಚಾಗ್ತಾ ಇರುತ್ತೆ ಈ ವರ್ಷ, ಇದನ್ನು ನೆನಪಿಟ್ಕೊಳ್ಳಿ. ಸೊ ಅಷ್ಟಮ ಶನಿ ನಿಮಗೆ ಮೇಯಿಂದ ಅಷ್ಟೇನು ತೊಂದರೆ ಆಗಲ್ಲ, ಇದನ್ನು ನೆನಪಿಟ್ಕೊಂಬಿಡಿ. ಗುರುಬಲ ಬರ್ತಾ ಇದೆ. ಸೊ ಅಷ್ಟಮ ಶನಿ ಯಾರಿಗೆ ತೊಂದರೆ ಆಗ್ತಾ ಇರುತ್ತೆ, ಅಂತಲೂ ನಿಮಗೆ ಹೇಳಿದ್ದೀನಿ, ಸಿಂಪ್ಟಮ್ಸ್ ಕೂಡ ಹೇಳಿದ್ದೀನಿ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಸಪ್ತಮ ಭಾವದಲ್ಲಿ ರಾಹು ಇರ್ತಕ್ಕಂಥದ್ದು, ಯಾರಾದರೂ ಮೂರನೆಯ ವ್ಯಕ್ತಿ ಅಂದರೆ ಗಂಡ ಹೆಂಡತಿರ ಮಧ್ಯೆ ಮೂರನೇ ವ್ಯಕ್ತಿ ಪ್ರವೇಶ ಆಗದಂತೆ ನೀವು ನೋಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಬಿರುಕು ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೆ ಗುರುಬಲ ಇರೋದ್ರಿಂದ ಆ ಬಿರುಕುಗಳು ಕೂಡ ನಿಮಗೆ ಹೊರಗಡೆ ಬರೋದಕ್ಕೆ, ಆ ಬಿರುಕುಗಳಿಂದ ಹೊರಗಡೆ ಬರೋದಕ್ಕೂ ಕೂಡ ಈ ಗುರುಬಲ ಅನ್ನೋದು ಸಹಾಯ ಮಾಡ್ತಾ ಹೋಗುತ್ತೆ. ನೋಡಿ, ಗುರುಬಲ ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಅಂದರೆ ಸ್ನೇಹಿತರೆ, ನಮಗೆ ತೊಂದರೆ ಬಂದಾಗ ನಾವು ಹೆಂಗೆ ತಪ್ಪಿಸ್ಕೊಳ್ತೀವಿ, ಅದು ಈ ಗುರುಬಲದಿಂದ ನಿಮಗೆ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ ಈ ವರ್ಷ ಅಂತಂದು ಅರ್ಥ. ಒಳ್ಳೆಯದಾಗ್ತಾ ಹೋಗುತ್ತೆ ಸಿಂಹರಾಶಿಯವರಿಗೆ. ಅಷ್ಟಮ ಶನಿ ಅಂತ ಭಯಪಡ್ಕೊಳೋದಕ್ಕೆ ಹೋಗಬೇಡಿ. ನಾನು ಇಷ್ಟೋ ತನಕ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆದರೆ ಗಂಡ ಹೆಂಡತಿಯ ಮಧ್ಯೆ ಮೂರನೇ ವ್ಯಕ್ತಿ ಪ್ರವೇಶ ಆಗದಂತೆ ನೀವು ನೋಡ್ಕೊಳ್ಳಿ, ಇದನ್ನು ನೆನಪಿಟ್ಕೊಳ್ಳಿ. ಮತ್ತು ನಿಮ್ಮ ಗಂಡ ಅಥವಾ ಹೆಂಡತಿಯ ಕ್ಲೋಸ್ ರಿಲೇಷನ್ಸ್ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಈ ಸಮಯದಲ್ಲಿ ಕಂಡು ಬರ್ತಾ ಇರುತ್ತೆ. ಇದನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಈ ಸಿಂಹರಾಶಿಯವರು ತಪ್ಪದೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠಣೆ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ, ಈ ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಬೆಡ್ಶೀಟ್ಗಳನ್ನು ಡೊನೇಷನ್ ಮಾಡಿ, ಆಮೇಲೆ ಅನ್ನದಾನ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಈ ಗಾಡ್ರೇಜ್ ಬೀರೋವನ್ನು ಯಾವುದಾದ್ರು ದೇವಸ್ಥಾನ ಈ ಥರ ಅನಾಥಾಶ್ರಮಕ್ಕೆ ಡೊನೇಷನ್ ಕೊಟ್ಬಿಡಿ. ತಪ್ಪದೆ 108 ದಿನ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿ ಶಿವನ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಮೃತ್ಯುಂಜಯ ಮಹಾಮಂತ್ರವನ್ನು 108 ಸಲ ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಯಾವುದೇ ಕೆಲಸಕ್ಕೆ ಹೋಗೋದಕ್ಕಿಂತ ಮೊದಲೇ ವಿಘ್ನೇಶ್ವರನ ಆಶೀರ್ವಾದ ತಗೊಂಡ್ಬಿಟ್ಟು ಹೋಗ್ತಾ ಇರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.